ತಮ್ಮೆಲ್ಲರೂ ಕೈ ಜೋಡಿಸಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೇನೆ. ಇವತ್ತು ಬಹಳ ಆಸೆ ಇಟ್ಕೊಂಡು ನಾನು ಇದನ್ನ ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕು ಅಂತ ನಾನು ಬಹಳ ಯೋಚನೆ ಮಾಡಿದ್ದೆ. ಆದ್ರೆ ಈ ರೀತಿ ಆಗಿರ್ತಕ್ಕಂಥದ್ದು ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಬಂದಿರತಕ್ಕಂಥವ್ರು ನಿರಾಶೆ ಆಗ್ಬೇಡಿ. ಈಗ ಯಾರ್ಯಾರು ಹೆಸರು ಇಲ್ಲ ಇದರಲ್ಲಿ, ಯಾರು ಸುಮಾರು 135 ಜನದ್ದು ಮೊನ್ನೆ ಮೆಡಿಕಲ್ ಮಾಡಿ ಎಲಿಜಿಬಲ್ ಲಿಸ್ಟ್ ಮಾಡಿದ್ದೀವಿ. ದಯವಿಟ್ಟು ಅವರು ತಾವು ಇಲ್ಲೇ ಇದ್ದು ತಮ್ಮ ಹೆಸರುಗಳನ್ನ ತಾವು ಬರ್ಕೊಡಿ. ಅದನ್ನ ಈಗ ಗಾಡಿಗಳು ಬಂದ ಕೂಡಲೇ ಅದನ್ನ ತಮಗೆ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಇನ್ನು ಉಳಿದಾಗೆ ಯಾರ್ಯಾರು ಇನ್ನೆಲಿಜಿಬಲ್ ಇದ್ದಾರೆ, ಇನ್ನೆಲಿಜಿಬಲ್ ಅಂತೇಳಿ ಈಗ ಆಗಿದ್ದಾರೆ, ಅವರು ಕೂಡ ಮತ್ತೊಂದು ಸತಿ ಅವರಿಗೆ ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಬಹಳ ಕನ್ಸ್ಕೊಂಡು ಕೊಟ್ಟಿದ್ದೆ ನಾನು, ಬಹಳ ಆಸೆ ಇಟ್ಕೊಂಡಿದ್ದೆ ನಾನು. ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಸಂತೋಷದಿಂದ ಮಾಡಬೇಕು ಅಂತಿದ್ದೆ. ಇಂಥ ನಾಲಾಯಕ್ ಅಧಿಕಾರಿಗಳು ಈ ತರ ನಡ್ಕೊಳ್ತಾರೆ ಅಂತ ನಾನು ನಿರೀಕ್ಷೆ ಮಾಡಲಿಲ್ಲ. ಚಕ್ರಗಳ ಸಮೇತ ಗಾಡಿ ಇರ್ಬೇಕಾಯ್ತು ಇಲ್ಲಿ. ದಯವಿಟ್ಟು ಸ್ವಲ್ಪ ಸಹಕರಿಸಬೇಕು. ಈಗ 84 ಜನದ್ದು ಗಾಡಿ ರಿಜಿಸ್ಟರ್ ಆಗಿ ಬಂದಿದೆ. RTO ಇಂದ ರಿಜಿಸ್ಟರ್ ಆಗಿರುವಂತ ಗಾಡಿಗಳು 84 ಗಾಡಿಗಳು. ಇದರಲ್ಲಿ
84 ಗಾಡಿ ಅಂತ ನೀನು ಯೂಸ್ಲೆಸ್ ನೀನು ಟೈರ್ ಹಾಕಿ ಚೆಕ್ ಮಾಡಿಲ್ಲ. ಅದು ನಿನ್ನ ಜವಾಬ್ದಾರಿ, ಇವೆಲ್ಲ ಹೋಮ್ ವರ್ಕ್ ಮಾಡೋದು ನಿನ್ನ ಜವಾಬ್ದಾರಿ. ಬೇಜವಾಬ್ದಾರಿ ನಮಗೆ ಅವಮಾನ ಮಾಡೋದಕ್ಕೆ ನೀನು ಮಾಡಿರೋದು.
ಯಾವ ಊರಂತಿಲ್ಲ, ಏನೂ ಇಲ್ಲ. ಅದೇ ಇಬ್ರಿದ್ದಾರೆ, ಇಬ್ರು.
ಶಾಮಿಯಾನಲ್ಲಿ ಇರುವಂತವ್ರು ಬೇರೆಯವರೆಲ್ಲರೂ ದಯವಿಟ್ಟು, ಯಾರು ಫಲಾನುಭವಿಗಳಲ್ಲ, ದಯವಿಟ್ಟು ಚೇರ್ ಸ್ವಲ್ಪ ಸರ್ಸ್ಕೊಂಡು ಸೈಡ್ಗೆ ಹೋಗ್ಬೇಕು. ಇವ್ರು ಸ್ವಲ್ಪ ಯಾಕೋ ಬಹಳ ದುಡ್ಡು ಉಳ್ಸಕ್ ಹೊಟ್ಟೋಗ್ಬಿಟ್ಟಿದ್ದಾನೆ, ಬಹಳ ದೊಡ್ಡ ಮಟ್ಟದಲ್ಲಿ ದುಡ್ಡು ಉಳಿಸ್ಬಿಟ್ಟು ಏನೋ ಘನಕಾರ್ಯ ಸಾಧಿಸಕ್ ಹೋಗಿದ್ದಾನೆ. ಬಹಳ ಇದು ಈ ರೀತಿ ಆಗಿದೆ. ದಯವಿಟ್ಟು ಚೇರ್ ಸಮೇತ ಶಿಫ್ಟ್ ಆಗಿ, ಚೇರ್ ಸಮೇತ ಬೇರೆಯವರು ಫಲಾನುಭವಿಗಳೆಲ್ಲ ಕೂತ್ಕೊಳ್ಳಿ. ದಯವಿಟ್ಟು ಯಾರು ವಿಶೇಷ ಚೇತನರಿದ್ದಾರೆ ದಯವಿಟ್ಟು ನೀವು ಅಲ್ಲೇ ಕೂತ್ಕೊಳ್ಳಿ. ಬೇರೆಯವರು ನಮ್ಮ ಮುಖಂಡರು ದಯವಿಟ್ಟು ಚೇರ್ ಸಮೇತ ಸೈಡ್ ಬಂದ್ಬಿಡಿ. ಲಿಸ್ಟ್ ಓದ್ಬೇಕಪ್ಪ. ಈಗ ನಾನು ಲಿಸ್ಟ್ ಓದ್ತೇನೆ. ನಾವು ಸಂಪೂರ್ಣವಾಗಿ 200 ವಾಹನಗಳನ್ನ ಕೊಡಬೇಕು ಅಂತ ಇದು ಮಾಡಿದ್ವಿ. ತಪಾಸಣೆ ಮಾಡಿದಾಗ ಸುಮಾರು 50, 60 ಜನಕ್ಕಿಂತ ಹೆಚ್ಚು ಜನ ಅವರು ಇದರಲ್ಲಿ ಬರಲಿಲ್ಲ.
ಅಂದರೆ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡೋದ್ರಲ್ಲಿ ಅವರು ಸ್ವಲ್ಪ ಎಡವು ಬಿಟ್ಟಿದ್ದಾರೆ.